ತತ್ವಸುವಾಲಿಯಲ್ಲಿ ಮೊದಲಿಗೆ ಗಣಪತಿಯ ಪ್ರಾರ್ಥನೆ, ನಂತರ ಗ್ರಹಗಳನ್ನು ಸ್ತೋತ್ರ ಮಾಡಿದ ನಂತರ ದಾಸರು ಈಗ ತುಳಸಿ ಸ್ತುತಿಯನ್ನು ತಗೊಳ್ತಾ ಇದ್ದಾರೆ. ಇವತ್ತು ತುಳಸಿಯ ಚಿಂತನೆಯನ್ನ ಮಾಡೋಣ. ಬೃಂದಾವನಿ ಜನನಿ ವಂದಿಸುವೆ ಸತತ ಜಲಂಧರನ ರಾಣಿ ಕಲ್ಯಾಣಿ ಕಲ್ಯಾಣಿ ತುಳಸಿ ನಿಜ ಮಂದಿರೇ ಎನಗೆ ದಯವಾಗೆ. ಬೃಂದಾವನದಲ್ಲಿರುವವಳು, ಬೃಂದಾವನಿಯವಳು, ಜನನಿ ತಾಯಿ, ವಂದಿಸುವೆ ನಿನ್ನನ್ನು ನಮಸ್ಕಾರ ಮಾಡ್ತೇನೆ, ಸತತ ಯಾವಾಗಲೂ ನಿರಂತರವಾಗಿ ನಿನ್ನನ್ನು ನಮಸ್ಕರಿಸ್ತೇನೆ. ಜಲಂಧರನ ರಾಣಿ ಕಲ್ಯಾಣಿ ಅಂತ ಒಂದು ವಿಶೇಷಣವನ್ನು ಕೊಡ್ತಾರೆ. ಇದಕ್ಕೆ ಪುರಾಣೋಕ್ತವಾದ ಯಾವುದೋ ಜಲಂಧರನ ಎಂಬ ಅಸುರನ ಹೆಂಡತಿ ಬೃಂದ, ಅವಳು ತುಳಸಿಯಾಗಿ ಆಗ್ತಾಳೆ ಅನ್ನುವ ಕತೆ ಕೇಳ್ತೇವೆ. ಇದೆಲ್ಲ ಅರ್ಥವಾದ ಅಂತ ನಾವು ಪರಿಗಣಿಸೋದು ಕ್ಷೇಮಕರ. ಇನ್ನ ಕಲ್ಯಾಣಿ ತುಳಸಿ ನಿಜ ಮಂದಿರೇ ಎನಗೆ ದಯವಾಗೆ. ನಿಜ ಮಂದಿರೇ, ನಿರಂತರವಾಗಿ ಮಂದಿರದಲ್ಲಿ ಇರುವವಳು ಅಂದ್ರೆ ನಮ್ಮ ಮಂದಿರದಲ್ಲೆಲ್ಲ ಯಾಕೆ ನಾವು ಅವಳನ್ನು ಇಟ್ಕೊಳ್ತೀವಿ ಅಂದ್ರೆ ಅವಳು ಹರಿಗೆ ನಿಜ ಮಂದಿರೆ, ಅಂದ್ರೆ ಹರಿಗೆ ಒಳ್ಳೆಯ ಅಧಿಷ್ಠಾನ, ನಿಜವಾದ ಅಧಿಷ್ಠಾನ. ಆದ್ದರಿಂದ ಅವಳು ನಿಜ ಮಂದಿರೆ. ಹಾಗಾಗಿ ಅವಳು ನಮ್ಮ ಮಂದಿರಗಳಲ್ಲೂ ಯಾವಾಗ್ಲೂ ಇರಬೇಕು ಅಂತ ಬಯಸ್ತೀವಿ. ಅಂತ ಭಗವಂತನ ಅಧಿಷ್ಠಾನಳಾದ ತುಳಸಿಯೇ, ಆದ್ರಿಂದ ಅವಳು ನಮಗೆ ಕಲ್ಯಾಣವನ್ನು ಉಂಟು ಮಾಡ್ತಾಳೆ. ಅಂತಹ ತುಳಸಿ ನಿನ್ನ ಬಗ್ಗೆ ದಯವಾಗು, ನಮ್ಮನ್ನು ದಯದಿಂದ ನೋಡು ಅಂತ ಪ್ರಾರ್ಥನೆ ಮಾಡ್ತಾರೆ. ಜಲಜಾಕ್ಷನಮಲಕ ಜಲ ಬಿಂದು ಪೀಯೂಷ ಕಲಶದಲ್ಲಿ ಬೀಳೆ ಜನಿಸೀದಿ, ಜನಿಸಿ ಹರಿಯಿಂದ ಶ್ರೀ ತುಳಸಿ ನೀನೆಂದು ಕರೆಸೀದಿ. ಯಾಕಿಷ್ಟು ಪವಿತ್ರಳು ಅಂತಂದ್ರೆ ಅವಳು ಯಾವಾಗ ಹುಟ್ಟಿದ್ದು? ಕ್ಷೀರೋದ ಮಥನಾದ್ಭೂತೆ. ಅವಳು ಕ್ಷೀರ ಸಮುದ್ರದಲ್ಲಿ ಮಥನ ಮಾಡುವಾಗ ಹುಟ್ಟಿದವಳು. ಅದು ಹೇಗೆ? ಭಗವಂತನ ಅಮಲವಾದ ನಿರ್ಮಲವಾದ ಕಣ್ಣಿನ ತೋಯದಿಂದ ಜನಿಸಿದವಳವಳು. ಅಂತಹ ಅದು ಯಾವಾಗ ಪೀಯೂಷ ಕಲಶದಲ್ಲಿ ಬೀಳೆ ಜನಿಸಿದೆ, ಅದು ಅಮೃತ ಕಲಶದಲ್ಲಿ ಬಿದ್ದಾಗ ಹುಟ್ಟಿದವಳು ಇವಳು ತುಳಸಿ. ಅಂತ ಹೀಗೆ ಹರಿಯಿಂದ ಜನಿಸಿದವಳಾದ್ರಿಂದ ಅವಳು ನೀನು ಶ್ರೀ ತುಳಸಿ ಅಂತ ಕರೆಯಲ್ಪಟ್ಟೆ ಅಂತ ಹೇಳ್ತಾ ಇದ್ದಾರೆ. ಶ್ರೀ ತರುಣಿ ವಲ್ಲಭನ ಪ್ರೀತಿ ವಿಷಯಳೆ ನಿನ್ನ ನಾ ತುತಿಸೆ ಕೈಯ ಮುಗಿವೇನು, ಮುಗಿವೆ ಎನ್ನಯ ಮಹಾಪಾತಕವ ಕಳೆದು ಪೊರೆಯಮ್ಮ. ಹೀಗೆ ಭಗವಂತನಿಗೆ ಅತಿ ಪ್ರೀತಿ ಪಾತ್ರಳು ಶ್ರೀ ತರುಣಿ ವಲ್ಲಭ, ಲಕ್ಷ್ಮೀದೇವಿಯ ಪತಿಯಾದ ಭಗವಂತನಿಗೆ ಅತ್ಯಂತ ಪ್ರೀತಿ ವಿಷಯಳಿವಳು. ಹಾಗಾಗಿ ನಿನ್ನನ್ನು ಪ್ರಾರ್ಥನೆ ಮಾಡ್ತೀನಮ್ಮ, ಏನು ನನ್ನ ಎಲ್ಲಾ ಪಾತಕಗಳನ್ನ ಕಳೆದು ಪೊರೆ, ನನ್ನಲ್ಲಿರುವ ಎಲ್ಲ ದೋಷಗಳನ್ನ ಕಳೆದು ನನ್ನನ್ನು ಉದ್ಧಾರ ಮಾಡು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ತುಳಸಿ ನಿನ್ನಡಿಗೆ ನಾ ತಲೆಬಾಗಿ ಭಿನ್ನೈಪೆ, ಕಲುಷ ಕರ್ಮಗಳ ಎಣಿಸದೆ ಎಣಿಸದೆ ಸಂಸಾರ ಜಲಧಿಯಿಂದೆಮ್ಮ ಕಡೆ ಹಾಯ್ಸು. ಏನಂತ ಪ್ರಾರ್ಥನೆ ಮಾಡಬೇಕು ಅವಳಿಗೆ ಕೈ ಮುಗಿದು ಅಂದ್ರೆ, ನಾ ನಿನ್ನಡಿಗೆ ತಲೆಬಾಗಿ ನಮಿಸುವೆ, ನಿನಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ಕಲುಷ ಕರ್ಮಗಳ ಎಣಿಸದೆ, ನನ್ನ ದೋಷಗಳು ಏನಿದೆ, ನನ್ನ ಪಾಪಕರ್ಮಗಳು ಏನಿದೆ ಅದನ್ನ ಗಮನಕ್ಕೆ ತಂದುಕೊಳ್ಳದೆ ನನ್ನನ್ನು ಸಂಸಾರದಿಂದ ಕಡೆ ಹಾಯಿಸು. ಸಂಸಾರ ಶರದಿ ಅಂದ್ರೆ ಈ ಅಗಾಧವಾದ ಸಂಸಾರದ ಸಮುದ್ರದಿಂದ ಪಾರಾಗುವ ದಾರಿಯನ್ನ ತೋರಿಸು. ಹೇಗೆ? ಹೀಗೆ ತುಳಸಿಯನ್ನ ವಂದನೆ ಮಾಡೋದ್ರಿಂದ, ಅವಳು ಭಗವತ್ ಪ್ರೀತಿಕರಳಾದ್ರಿಂದ ನಮ್ಮ ದೋಷಗಳೆಲ್ಲ ಕಳೆದು ಅವನನ್ನ ಭಗವಂತನಿಗೆ ಅವಳನ್ನ ಸಮರ್ಪಣೆ ಮಾಡಿದಾಗ ಅದರಿಂದ ನಮ್ಮ ದೋಷಗಳೆಲ್ಲ ಪರಿಹಾರ ಆಗತ್ತೆ. ಅದರಿಂದ ಅಜ್ಞಾನ ನಾಶ ಆಗಿ ಭಗವಂತನಲ್ಲಿ ಒಳ್ಳೆ ಭಕ್ತಿ ಉಂಟಾಗಿ ತನ್ಮೂಲಕ ನಾವು ಈ ಸಂಸಾರವನ್ನು ದಾಟಬಹುದು ಅಂತ ಹೇಳ್ತಾ ಇದ್ದಾರೆ ದಾಸರು. ನೋಡಿದವ ದುರಿತ ಈಡ್ಯಾಡಿದವ ನಿನ್ನ ಕೊಂಡಾಡಿದವ ನಿತ್ಯ ಹರಿಪಾದ ಹರಿಪಾದ ಕಮಲಗಳ ಕೂಡಿದವ ಸತ್ಯ ಎಂದೆಂದು. ನೀವೆಲ್ಲ ಕೇಳಿದಿರಿ, ತುಳಸಿಯನ್ನು ಸ್ತೋತ್ರ ಮಾಡೋದೇ ಹೀಗೆ. ಯಾ ದೃಷ್ಟ ನಿಖಿಲಾಗ ಸಂಗಶಮನಿ, ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ನೋಡಿದವ ದುರಿತ ಈಡ್ಯಾಡಿದವ, ನೋಡಿದ್ರೆ ಸಾಕಂತೆ ತುಳಸಿಯನ್ನ, ನಮ್ಮ ಎಲ್ಲ ದೋಷಗಳು ಪರಿಹಾರ ಆಗತ್ತಂತೆ. ಯಾ ದೃಷ್ಟ ನಿಖಿಲಾಗ ಸಂಗಶಮನಿ ಸ್ಪೃಷ್ಟ ವಪುಪ್ಪಾವನಿ ರೋಗಾಣಾಂ ಅಭಿವಂದಿತಾ ನಿರಸನಿ ಸಿಕ್ತಾಂತ ಕತ್ರಾಸಿನಿ ಪ್ರತ್ಯಾಸಕ್ತಿ ವಿದಾಯಿನಿ ಭಗವತ ಕೃಷ್ಣಸ್ಯ ಸಂರೋಪಿತ ನ್ಯಸ್ತಾ ತ್ವಚ್ಚರಣೆ ವಿಮುಕ್ತಿ ಫಲದ ತಸ್ಯೈ ತುಳಸ್ಯೈ ನಮಃ ಅಂತ ಪುರಾಣಗಳು ಅವಳನ್ನ ಕೊಂಡಾಡ್ತಾವೆ. ಹಾಗಾಗಿ ನೋಡಿದ್ರೆ ಸಾಕು ದುರಿತಗಳು ಹೋಗ್ತಾವೆ. ಇನ್ನ ಕೊಂಡಾಡಿದವ ಅಂದ್ರೆ ಅವಳ ಸೇವೆ ಮಾಡಿದವ ನಿತ್ಯ ಹರಿಪಾದ ಹರಿಪಾದ ಕಮಲ ಕೂಡಿದವ, ಅವಳನ್ನ ಚೆನ್ನಾಗಿ ಸೇವಿಸಿದವ ಖಂಡಿತ ಭಗವಂತನಿಗೆ ಹತ್ತಿರ ಹಾಕ್ತಾನೆ ಅನ್ನೋದನ್ನ ಇದು ಸತ್ಯ ಎಂದೆಂದು, ಇದನ್ನ ಖಂಡಿತ ಸತ್ಯ ಅಂತ ತಿಳಿದು ಅವಳನ್ನ ಸೇವಿಸಿರಿ ಅಂತ ಹೇಳ್ತಾರೆ. ನಿಂದಿಸಿದವರೆಲ್ಲ ನಿಂದ್ಯರಾಗುವರು, ಅಭಿವಂದಿಸಿದ ಜನರು ಸುರರಿಂದ ಸುರರಿಂದ ನರರಿಂದ ವಂದ್ಯರಾಗುವರು ಜಗದೋಳು. ಭಗವಂತನ ಪ್ರೀತಿ ಸಿಕ್ತು ಅಂದ್ರೆ ಎಲ್ಲರೂ ನಮ್ಮನ್ನ ಪ್ರೀತಿ ಮಾಡೋರೆ. ಹಾಗಾಗಿ ಇವಳನ್ನ ಭಗವಂತ ಪ್ರೀತಿ ಪಾತ್ರರಾಗೋದಕ್ಕೆ ಇವಳ ಸೇವನೆ ಒಂದು ದಾರಿ. ಹೀಗಿರುವಾಗ ಇವಳನ್ನ ನಿಂದನೆ ಮಾಡಿದ್ರೆ ನಾವು ನಿಂದಕರಾಗ್ತೀವಿ. ಇವಳನ್ನ ಯಾರು ನಿತ್ಯದಲ್ಲಿ ಅಭಿವಂದಿಸ್ತಾರೋ ಅವರು ಸುರರಿಂದ ನರರಿಂದ ಅವರನ್ನು ದೇವತೆಗಳು ದೇವತೆಗಳಿಗೂ ಹಾಗೂ ಎಲ್ಲ ಜನರಿಂದನೂ ಪ್ರೀತಿ ಪಾತ್ರರಾಗ್ತಾರೆ, ವಂದ್ಯರಾಗ್ತಾರೆ ಅಂತ ಹೇಳ್ತಾರೆ. ಕಲುಷವರ್ಜಿತ ನಿನ್ನ ದಳಗಳಿಂದಲಿ ಲಕ್ಷ್ಮಿ ನಿಲಯನಂಗ್ರಿಗಳ ಪೂಜಿಪ ಪೂಜಿಪರಿಗೆ ಪರಮ ಮಂಗಲದ ಪದವಿತ್ತು ಸಲಹೂವಿ. ಹಾಗಾಗಿ ಯಾರು ಭಕ್ತಿಯಿಂದ ತುಳಸಿಯ ದಳದಿಂದ ಭಗವಂತನನ್ನ ನಿತ್ಯದಲ್ಲಿ ಅರ್ಚನೆ ಮಾಡ್ತಾರೋ ಅವರಿಗೆ ಖಂಡಿತ ಪರಮ ಮಂಗಲವಾದ ಪದ ಸಿಗತ್ತೆ ಅಂತ ಮತ್ತೆ ಮತ್ತೆ ಒತ್ತಿ ದಾಸರು ಹೇಳ್ತಾರೆ. ನೀವೆಲ್ಲ ಕೇಳಿದ್ದೀರಿ, ವಲ್ಲನೋ ಹರಿಕೊಳ್ಳನೋ ಎಲ್ಲ ಕಾಲದಲ್ಲೂ ತುಳಸಿ ಇಲ್ಲದ ಪೂಜೆ ಅಂತ ದಾಸರು ಹೇಳಿದಾಗೆ ಎಷ್ಟೇ ವೈಭೋಗದಿಂದ ಪೂಜೆ ಮಾಡಿದರೂ ಭಗವಂತ ಪ್ರೀತನಾಗುವುದು ಭಕ್ತಿಯಿಂದ ಅರ್ಪಿಸಿದ ಒಂದು ದಳ ಶ್ರೀ ತುಳಸಿ ಬಿಂದು ಗಂಗೋದಕವ ಇಂದಿರಾ ರಮಣಗೆ ಅರ್ಪಿತವೆನಲು ಒಂದೇ ಮನದಲ್ಲಿ ಸಿಂಧು ಶಯನಾ ಮುಕುಂದಯನೆ ಎಂದೆಂದಿಗ ವಾಸಿಪ ತನ್ನ ಮಂದಿರದೊಳಗೆ ಅಂತ ದಾಸರು ಹೇಳಿದಾಗೆ ಏನೇ ಇದ್ರೂ ಕೂಡ ಭಕ್ತಿಯಿಂದ ಅರ್ಪಿಸಿದ ತುಳಸಿ ದಳದಿಂದ ಮಾಡಿದ ಪೂಜೆ ಭಗವಂತನಿಗೆ ಅತ್ಯಂತ ಪ್ರೀತಿಕರ. ಹಾಗಾಗಿ ಅವಳನ್ನ ನಿತ್ಯ ಭಗವತ್ ಪೂಜೆಯಲ್ಲಿ ಬಳಸ್ಕೊಳ್ಬೇಕು, ಅವಳನ್ನ ದೇವರಿಗೆ ಸಮರ್ಪಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ದಾಸರು. ಶ್ರೀ ತುಳಸಿ ದೇವಿ ಮನ್ಮಾತಲಾಲಿಸು ಜಗನ್ನಾಥ ವಿಠಲನ ಚರಣಾಬ್ಜ ಚರಣಾಬ್ಜ ಎನ್ನ ಹೃತ್ಪದ್ಮದಲ್ಲಿ ನೀ ತೋರೆ ಕೃಪೆಯಿಂದ. ಹೀಗೆ ಅವಳನ್ನ ಪ್ರಾರ್ಥನೆ ಮಾಡ್ತಾ ಅವಳನ್ನ ಭಗವಂತನಿಗೆ ನಿತ್ಯ ಸಮರ್ಪಣೆ ಮಾಡೋದ್ರ ಫಲವನ್ನ ಹೇಳ್ತಾ ಕೊನೆಯಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಮನ್ಮಾತ ಲಾಲಿಸು, ನನ್ನ ಪ್ರಾರ್ಥನೆಯನ್ನ ಮನ್ನಿಸಮ್ಮ, ಜಗನ್ನಾಥ ವಿಠಲನ ಚರಣಾಬ್ಜ ಎನ್ನ ಹೃತ್ಪದ್ಮದಲ್ಲಿ ನೀ ತೋರೆ. ಇದರಿಂದ ಏನು ಫಲ? ತುಳಸಿ ಅರ್ಚನೆಯಿಂದ, ತುಳಸಿಯ ಸ್ಮರಣೆಯಿಂದ, ತುಳಸಿ ಸೇವೆಯಿಂದ ಕೊನೆಗೆ ಏನು ಫಲ ಅಂದ್ರೆ ಭಗವಂತನಲ್ಲಿ ನಾವು ಅನನ್ಯವಾದ ಭಕ್ತಿಯನ್ನ ಹೊಂದುತ್ತೀವಿ. ಅವನ ಪಾದಗಳ ಒಂದು ಸೇವೆ ನಮಗೆ ಸಿಗತ್ತೆ. ತನ್ಮೂಲಕ ಅವನ ಚಿಂತನೆ ನಮ್ಮಲ್ಲಿ ಸದಾ ಇರುತ್ತೆ. ಇದೇ ನಾವೆಲ್ಲ ದೇವತೆಗಳಿಂದಲೂ ದೇವತೆಗಳಲ್ಲೂ ಪ್ರಾರ್ಥನೆ ಮಾಡ್ಕೊಳ್ಬೇಕಾದ್ದು. ಹೇಗೆ ಹೇಗೆ ನಮಗೆ ಆ ದೇವತೆಗಳ ಅನುಗ್ರಹ ಅನ್ನೋದಾಗತ್ತೋ ಹಾಗಾಗಿ ನಾವು ಭಗವಂತನಿಗೆ ಹತ್ರ ಆಗ್ತಾ ಹೋಗ್ತೀವಿ ಅನ್ನೋದನ್ನು ತಿಳಿಸ್ಲಿಕ್ಕಾಗಿ ಹೀಗೆ ಎಲ್ಲಾ ದೇವತೆಗಳ ಚಿಂತನೆಯಲ್ಲಿ ತುಳಸಿಯ ಚಿಂತನೆಯು ಅತಿ ಮುಖ್ಯ. ನಿತ್ಯದಲ್ಲಿ ಭಗವಂತನನ್ನ ತುಳಸಿಯಿಂದ ಸೇವಿಸಬೇಕು. ಹಾಗೆ ಸೇವಿಸಬೇಕಾದ್ರೆ ಫಸ್ಟು ಅವಳು ಸಸ್ಯ ರೂಪದಲ್ಲಿರೋದ್ರಿಂದ ಅವಳ ಸೇವೆಯನ್ನು ಅವಳನ್ನು ಚೆನ್ನಾಗಿ ನಾವು ಕಾಪಾಡಬೇಕು ಅನ್ನೋ ಒಂದು ಸೂಚನೆಯನ್ನ ಈ ಮೂಲಕ ದಾಸರಾಯರು ನಮಗೆ ಕೊಡ್ತಾ ಇದ್ದಾರೆ. ಶ್ರೀಕೃಷ್ಣಾರ್ಪಣಮಸ್ತು.